ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಮೆರವಣಿಗೆಯಲ್ಲಿ ದಶರಥನ ಅರಮನೆಗೆ ಹೋದದ್ದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಶ್ರೀರಾಮನು ಸುಲಕ್ಷಣಯುಕ್ತವಾದ ರಥವನ್ನೇರಿ ಬಿಳುಪಾದ ಮೋಡಗಳಂತೆ ಒಪ್ಪುವ ಭವನಗಳಿಂದ ಶೋಭಿಸುವ ಅಯೋಧ್ಯ ಪಟ್ಟಣದ ರಾಜಮಾರ್ಗವನ್ನು ಸೇರಿ ಅಲ್ಲಲ್ಲೇ ಮಂಗಳಾರ್ಥವಾಗಿ ಸ್ತ್ರೀಯರಿಂದ ಚೆಲ್ಲಲ್ಪಟ್ಟ ಮೊಸರು, ಅಕ್ಷತೆ, ಅರಳು, ಪುಷ್ಪಾದಿಗಳಿಂದ ಅತ್ಯಂತ ಶೋಭಾಯಮಾನಗಳಾದ ರಾಜಬೀದಿಗಳನ್ನು ನೋಡುತ್ತಾ ಹೋದನು. ಅಲ್ಲಲ್ಲಿ ವೇದ ಸಂಪನ್ನರಾದ ಬ್ರಾಹ್ಮಣರು, ಆಪ್ತ ಜನರೇ ಮೊದಲಾದವರು ಶ್ರೀರಾಮ, ನಿನ್ನ ಪಿತಾಮಹ ಪ್ರಪಿತಾಮಹಾದಿಗಳಿಂದ ಪರಿಪಾಲಿಸಲ್ಪಟ್ಟ ಚತುಸ್ಸಮುದ್ರ ಪರ್ಯಂತವಾದ ಭೂಮಂಡಲವನ್ನು ಪರಿಪಾಲಿಸು. ಪೂರ್ವದ ರಾಜರು ಯಾವ ಪ್ರಕಾರದಲ್ಲಿ ನಮ್ಮನ್ನು ರಕ್ಷಿಸಿದರೋ ಆ ರೀತಿಯಲ್ಲಿ ನಮ್ಮನ್ನು ರಕ್ಷಿಸಿಕೊಂಡು ಸುಖದಲ್ಲಿರು. ನೀನು ಪಟ್ಟಾಭಿಷೇಕೋತ್ಸವಕ್ಕೆ ಮೆರವಣಿಗೆಯಲ್ಲಿ ಬರುವ ಉತ್ಸವವನ್ನು ಕಂಡು ನಾವು ಕೃತಾರ್ಥರು. ನಾವು ಜನ್ಮಾಂತರದಲ್ಲಿ ಅನೇಕ ಪುಣ್ಯವನ್ನು ಮಾಡಿದಂಥವರು. ನಿನ್ನ ಪಟ್ಟಾಭಿಷೇಕೋತ್ಸವವನ್ನು ನೋಡುವುದರಿಂದ ಅಧಿಕವಾದ ಶ್ರೇಯಸ್ಸು ಉಂಟಾಗುವುದು. ನೀನು ಸುಖವಾಗಿ ಪಟ್ಟಾಭಿಷಿಕ್ತನಾಗಿ ಸಮಸ್ತ ರಾಜರಿಗೂ ಪೂಜ್ಯನಾಗಿ ದಿನ ದಿನಕ್ಕೆ ಅಭಿವೃದ್ಧಿಯನ್ನು ಪಡೆದು ರಾಜ್ಯವನ್ನು ಪರಿಪಾಲಿಸು ಎಂದು ಆಶೀರ್ವಾದಗಳನ್ನು ಮಾಡುತ್ತಿದ್ದರು. ಅಲ್ಲಿದ್ದ ಒಬ್ಬನಿಗೂ ತನ್ನ ಮನಸ್ಸಾಗಲಿ ಮನಸ್ಸನ್ನಾಗಲಿ ಕಣ್ಣುಗಳನ್ನಾಗಲಿ ಆ ಪುರುಷೋತ್ತಮನಿಂದ ಹಿಂತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ರಾಮನು ಮುಂದೆ ಸಾಗಿದರೂ ಪ್ರಜೆಗಳ ಕಣ್ಣುಗಳು ಅತ್ತ ಕಡೆಯೇ ಇದ್ದವು. ಯಾರು ರಾಮನನ್ನು ನೋಡಲಿಲ್ಲವೋ, ಯಾರನ್ನು ರಾಮನು ನೋಡಲಿಲ್ಲವೋ ಅವರು ಅಧಮರೆಂದು ಆ ಪ್ರಜೆಗಳು ತಿಳಿದುಕೊಂಡಿದ್ದರು. ಏಕೆಂದರೆ ಆ ಧರ್ಮಾತ್ಮನು ಸರ್ವ ಜಾತಿಯವರಲ್ಲಿಯೂ ದಯೆಯನ್ನು ಇಟ್ಟಿದ್ದನು. ಆದ್ದರಿಂದ ಅವರೆಲ್ಲರೂ ಶ್ರೀರಾಮನಲ್ಲಿ ನಿಷ್ಠಾವಂತರಾಗಿದ್ದರು. ಶ್ರೀರಾಮನು ಪ್ರಜೆಗಳ ಮಾತನ್ನು ಆಲಿಸುತ್ತಾ ಪ್ರಯಾಣ ಮಾಡಿ ಮೇಘಮಂಡಲದೋಪಾದಿಯಲ್ಲಿಯೂ ಕೈಲಾಸ ಪರ್ವತದ ಕೋಡುಗಲ್ಲುಗಳೋಪಾದಿಯಲ್ಲಿಯೂ ಗಗನ ಮಂಡಲವನ್ನು ತುಡುಕುತ್ತಲಿರುವ ಬಿಳುಪಾದ ಕುಪ್ಪರಿಗೆಗಳಿಂದಲೂ ಅನೇಕ ರತ್ನ ಖಚಿತವಾದ ಗವಾಕ್ಷಗಳಿಂದಲೂ ಅಲಂಕರಿಸಲ್ಪಟ್ಟ ಮೇಲು ಮಾಳಿಗೆಗಳಿಂದಲೂ ಭೂಲೋಕಕ್ಕೆ ಬಂದ ದೇವೇಂದ್ರನ ಅರಮನೆಯೋ ಎಂಬಂತೆ ಮನೋಹರವಾದ ದಶರಥರಾಜನ ಅರಮನೆಯನ್ನು ಕಂಡನು. ಕೂಡಲೇ ರಥದಿಂದ ಇಳಿದು ಕುದುರೆಯನ್ನೇರಿ ಶಸ್ತ್ರಾಸ್ತ್ರ ಪ್ರವೀಣರಾದ ರಾಜಭಟರಿಂದ ಪರಿಪಾಲಿಸಲ್ಪಟ್ಟ ಮೂರು ಪಡಸಾಲೆಗಳನ್ನು ದಾಟಿ ಕುದುರೆಯಿಂದ ಇಳಿದು ಕಾಲು ನಡೆಯಿಂದ ಮತ್ತೆರಡು ಪಡಸಾಲೆಗಳನ್ನು ದಾಟಿದನು.
ಅಲ್ಲಿ ತನ್ನ ಸಂಗಡ ಬಂದ ಸಮಸ್ತ ಜನರನ್ನು ನಿಲ್ಲಿಸಿ ಅಂತಃಪುರವನ್ನು ಸೇರಿ ತನ್ನ ತಂದೆಯಾದ ದಶರಥ ರಾಜನನ್ನು ಕಂಡನು. ಅರಮನೆಯ ಹೊರಗಡೆ ಇದ್ದ ಜನರು ಸಮುದ್ರವನ್ನು ಚಂದ್ರೋದಯಕ್ಕೆ ಕಾಯುವಂತೆ ಶ್ರೀರಾಮನು ಯಾವಾಗ ಅಂತಃಪುರದಿಂದ ಹೊರಟು ಬರುವನೆಂದು ಆತನ ಬರವಿಗಾಗಿ ಕಾಯುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.